ದುರ್ಗೆ ಸ್ಮೃತಾ ಹರಸಿ ಭೀತಿಮಶೇಷಜಂತೋಃ ಸ್ವಸ್ಥೈಃ ಸ್ಮೃತಾ ಮತಿಮತೀವ ಶುಭಾಂ ದದಾಸಿ ದಾರಿದ್ರ್ಯದುಃಖಭಯಹಾರಿಣಿ ಕಾ ತ್ವದನ್ಯ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂ ತಂ ಭಕ್ತಾನಾಂ ಏಕದಂತಮುಪಾಸ್ಮಹೆ. ವೇದಿಕೆಯಲ್ಲಿ ವಿರಾಜಮಾನರಾಗಿರತಕ್ಕಂತಹ ನಮ್ಮ ಆತ್ಮೀಯರು ಆದಂತಹ ಕೇಮಾರು ಸಾಂದೀಪನಿ ಮಠದ ಶ್ರೀ ಈಶವಿಠಲ ತೀರ್ಥಸ್ವಾಮೀಜಿಯವರಿಗೆ ವಂದಿಸ್ತಾ, ವೇದಿಕೆಯಲ್ಲಿರತಕ್ಕಂತಹ ಎಲ್ಲ ಧಾರ್ಮಿಕ ಮುಖಂಡರಿಗೆ ಒಟ್ಟಾಗಿ ಅಭಿನಂದಿಸ್ತಾ, ಮುಂಭಾಗದಲ್ಲಿ ವಿಚಾರ ವಿರಾಜಮಾನರಾಗಿರತಕ್ಕಂತಹ ಶ್ರೀ ಕ್ಷೇತ್ರದ ವಿನಾಯಕನ ಎಲ್ಲ ಸದ್ಭಕ್ತರಿಗೂ ವಂದಿಸ್ತಾ, ಈ ಪರ್ವಕಾಲದಲ್ಲಿ ನನ್ನೆರಡು ಮಾತು. ಶೈವೈಹಿ ತ್ವದೀಯೈಹಿ ಅಥ ವೈಷ್ಣವೈಶ್ಚ ಸೌರೈಶ್ಚ ಶಾಕ್ತೈಹಿ ಅಪಿ ಸರ್ವಕಾರ್ಯೇ ಶುಭಾಶುಭೇ ಲೌಕಿಕ ವೈದಿಕೇ ಚ ತ್ವಮರ್ಚನೀಯ ಪ್ರಥಮಂ ಸಮಂತಾತ್ ಅಂತ. ಭಾರತದ ಸನಾತನ ಧರ್ಮದಲ್ಲಿ ಪ್ರಧಾನವಾಗಿ ಐದು ವರ್ಗ. ಒಂದು ಸೌರರು, ಮತ್ತೊಂದು ಗಾಣಪತ್ಯರು, ಮತ್ತೊಂದು ಶಾಕ್ತೇಯರು, ಒಂದು ವೈಷ್ಣವರು, ಮತ್ತೊಂದು ಶೈವರು, ಶಾ ಶಾಕ್ತರು, ವೈಷ್ಣವರು, ಶ ಆಮೇಲೆ ಗಾಣಪತ್ಯರು, ಹೀಗೆ ಒಟ್ಟು ಐದು ವಿಭಾಗ ಇದೆ. ಈ ಐದು ವಿಭಾಗದಲ್ಲಿಯೂ ಸಹ ಮೊದಲ ಪೂಜೆ ಯಾರಿಗೆ ಕೇಳಿದರೆ ಗಣಪತಿಗೆ. ಯಾರೇ ಆಗಲಿ, ಒಂದು ಶ್ರೀ ವೈಷ್ಣವರು ಅಂತ ಒಂದು ವಿಭಾಗ ಇದೆ, ಅವರದ್ದೊಂದು ಅದು ಅವನನ್ನೇ ವಿಶ್ವಕ್ಸೇನ ಅಂತ ಕರೀತಾರೆ ಅವರು. ಅದು ಬಿಟ್ಟರೆ ಎಲ್ಲ ಕಡೆಯಲ್ಲೂ ಮೊದಲನೆಯ ಪೂಜೆ ಅದು. ಯಾಕೆಂದರೆ ಶುಭ ಅಶುಭ ಅಂತ ಎರಡೂ ಹೇಳಿದ್ದಾರೆ. ಶುಭಕ್ಕೂ ಅವನೇ, ಅಶುಭ ನಮ್ಮ ಪೈತೃಕವಾದ ಕರ್ಮ ಕರ್ಮಗಳನ್ನು ಮಾಡೋದಾದರೂ ಮೊದಲನೇ ಪೂಜೆ ಅವನಿಗೆ, ವೈದಿಕವಾದಂತಹ ಕರ್ಮದಲ್ಲಿಯೂ ಮೊದಲ ಪೂಜೆ ಅವನಿಗೆ, ವೈದಿಕ ಲೌಕಿಕ ಕರ್ಮದಲ್ಲಿಯೂ ಪ್ರಥಮ ಪೂಜೆ ಅವನಿಗೆ. ಎಲ್ಲ ದೃಷ್ಟಿಯಲ್ಲೂ ಪ್ರಥಮ ಪೂಜೆ ಅವನಿಗೆ ಅಂತ ಇದ್ದ ಇದ್ದರೆ ಯಾರು ಅಂತ ಹೇಳಿದರೆ ಅವ ವಿನಾಯಕ. ಯಾಕೆ ಹೇಳಿದರೆ ಒಳ್ಳೆ ಕೆಲಸ ಮಾಡಬೇಕಾದ್ರೆ ಅದಕ್ಕೆ ಬೇಡದ್ದೆಲ್ಲ ಸೇರಿಯೇ ಸೇರ್ತದೆ, ವಿಘ್ ವಿಘ್ನಗಳು ಅಂತ ಬಂದೇ ಬರ್ತದೆ. ಅದು ಕಲಿಯುಗ. ಈಗ ಶ್ರೇಯಾಂಸಿ ಬಹು ವಿಘ್ನಾನಿ ಸಂಭವಂತಿ ಕಲೌಯಿಗೆ, ಕಲಿಯುಗದಲ್ಲಿ ಒಂದಷ್ಟು ವಿಘ್ನಗಳು ಅಂತ ಬಂದೇ ಬರ್ತದೆ. ಹಾಗಿರುವಾಗ ಆ ವಿಘ್ನಗಳೆಲ್ಲ ನಿವಾರಣೆ ಆಗಬೇಕಾದ್ರೆ ಆ ಸಂದರ್ಭದಲ್ಲಿ ಗಣಪತಿಯ ಸ್ತುತಿ ಆಗಲೇಬೇಕು. ಇದೊಂದು ನಮ್ಮ ಹೆದರಿಕೆಯ ಒಂದು ಸಂಕೇತ. ಇನ್ನೊಂದು ಲೆಕ್ಕದಲ್ಲಿ ನೋಡಿದರೆ ನಾವು ನೋಡ್ತೇವೆ ಗಣಪತಿಯ ಹೊಟ್ಟೆ ದೊಡ್ಡದಾದಂತಹ ಗಣಪತಿಯ ವಿಗ್ರಹ.
ಅವನಿಗೆ ಒಳ್ಳೆಯ ಸೊಂಡಿಲಿದೆ, ನಾವು ಕಾಣ್ತೇವೆ. ಅದು ಆನೆಯ ಇದನ್ನಿಟ್ಟಿದ್ದಾರೆ, ಶೂರ್ಪ ಉಂಟು. ಇದೆಲ್ಲ ಇರುವಂತಹದ್ದು ಯಾವುದರ ಸಂಕೇತ ಅಂತ ವೈದಾಂತಿಕವಾಗಿ ಯೋಚನೆ ಮಾಡಿದರೆ ವಿಶೇಷವಾಗಿ ಆಕಾಶ ತತ್ವ ಎನ್ನುವುದು ಮೊದಲಿದ್ದಂತೆ. ಆಕಾಶ, ಆಮೇಲೆ ವಾಯು, ವಾಯೋರಗ್ನಿ, ಅಗ್ನೇರಾಪಃ, ಅದ್ಭ್ಯಃ ಪೃಥಿವಿ ಅಂತ ಮತ್ತೆ ಮುಂದೆ ಹೋಗ್ತದೆ. ಮೊದಲು ಆಕಾಶ ತತ್ವ. ನಮ್ಮ ಯಾವ ವೈದಾಂತಿಕ ಆಚಾರ್ಯರು ಸಹ ಆಕಾಶವನ್ನು ಮಾತ್ರ ನಿತ್ಯ ಅಂತ ಹೇಳಿತ್ತು. ಅಂತಹ ನಿತ್ಯವಾದಂತಹ ಆಕಾಶ ಹೇಳಿದರೆ ಅವಕಾಶ, ಅದರ ದ್ಯೋತಕವಾಗಿ ನಮ್ಮ ಎದುರಲ್ಲಿರತಕ್ಕ ಮಹಾಗಣಪತಿ. ಹೊಟ್ಟೆ ದೊಡ್ಡದುಂಟು, ಆ ಹೊಟ್ಟೆ ದೊಡ್ಡದಲ್ಲಿ ತುಂಬ ಅವಕಾಶಗಳುಂಟು. ಕ ಅವಕಾಶ ಹೇಳಿದರೆ ಖಾಲಿ ಜಾಗ ಅಂತ ಅರ್ಥ. ಅಂತಹ ಒಂದು ವಿಶೇಷವಾದಂತಹದ್ದು. ಅವನಲ್ಲಿರತಕ್ಕಂತಹ ಸೊಂಡಿಲು, ಆನೆಯ ಸೊಂಡಿಲು ಯಾಕೆ ಬೇಕು ಕೇಳಿದರೆ ವಿಶೇಷವಾಗಿ ಗಾಳಿ ಸೇವನೆ ಮತ್ತು ಬಿಡಲಿಕ್ಕೆ. ಅಷ್ಟು ದೊಡ್ಡದು ಯಾಕೆ ಅಂತ ಗೊತ್ತಿಲ್ಲ, ಬೇಕು, ಆದರೆ ಅಷ್ಟು ದೊಡ್ಡದು ಉಂಟು. ಅದು ಎಲ್ಲವನ್ನು ಅವಕಾಶಕ್ಕಾಗಿ ಇರೋದ್ರಿಂದ ಆಕಾಶ ತತ್ವ ಎನ್ನುವುದು ಮೊದಲಾದದ್ರಿಂದ ಆಕಾಶ ತತ್ವಕ್ಕೆ ಅಭಿಮಾನಿ ದೇವತೆ ಗಣಪತಿ ಆದ್ದರಿಂದ ಗಣಪತಿ ಮೊದಲನೇ ಪೂಜೆಗೆ. ನಾವು ಪಾಂಚಭೌತಿಕವಾಗಿ ಪ್ರಾಕೃತಿಕವಾಗಿ ಯೋಚನೆ ಮಾಡಬೇಕಾದ್ರೆ ಆ ರೀತಿಯಾಗಿ ಯೋಚನೆ ಮಾಡಿದರೂ ಮೊದಲನೇ ಪೂಜೆ ಅವನಿಗೆ. ನಮ್ಮಲ್ಲಿ ವಿಶೇಷ ನೋಡಿ, ಈ ಐದು ಪಂಗಡ ಇದ್ದಾರೆ. ಸೌರರಿರಲಿ, ಗಾಣಪತ್ಯರಿರಲಿ, ಅಥವಾ ವೈಷ್ಣವರಿರಲಿ, ಶಾಕ್ತರಿರಲಿ, ಎಲ್ಲರೂ ತಗೊಳ್ಳುವ ನಾವು, ಸೌ ಶೈವರಿರಲಿ, ಈ ಐವರಲ್ಲಿಯೂ ಸಹ ಈ ಪೂಜೆ ಮಾಡುವಾಗ ಗಣಪತಿಗೆ ಯಾಕೆ ಮೊದಲು ಮಾಡಬೇಕು ಅಂತ ಸಂಶಯ ಇಲ್ಲ ನೋಡಿ. ನಮ್ಮಲ್ಲಿ ಸನಾತನ ಧರ್ಮದಲ್ಲಿ ಐದು ಪಂಗಡ ಉಂಟು, ಐದು ಪಂಗಡದವರಿಗೂ ಆ ಸಂಶಯ ಬರಲೇ ಇಲ್ಲ. ಅದು ನಮ್ಮ ಸನಾತನ ಹಿಂದೂ ಧರ್ಮ, ನಾವು ಒಪ್ಪಬೇಕಾದದ್ದು. ನಾವು ಇಲ್ಲಿ ಒತ್ತಿ ಹೇಳಲಿಕ್ಕಿರುವಂಥದ್ದು ಎಲ್ಲ ಧರ್ಮಕ್ಕಿಂತಲೂ ನಮ್ಮ ಧರ್ಮ ಶ್ರೇಷ್ಠ ಅಂತ ನಾವು ಯಾಕೆ ಹೇಳಬೇಕು ಅಂತ ಕೇಳಿದರೆ, ಬೇರೆ ಎಲ್ಲ ಧರ್ಮದಲ್ಲಿಯೂ ಸಹ ರಾಜಕೀಯವಾಗಿ ವ್ಯತ್ಯಾಸವಾಗುವಾಗ, ನಮ್ಮನ್ನು ಬೇರೆಯವರು ಆಳುವಾಗ ಆ ಆಳುವವರ ಮಧ್ಯದಲ್ಲಿ ಸಿಲುಕಿಕೊಂಡಂತಹ ನಾವು ಬದುಕಲಿಕ್ಕಾಗಿಯೋ ಅಥವಾ ಬೇರೆ ಉದ್ದೇಶಕ್ಕಾಗಿಯೋ ಗೊತ್ತಿಲ್ಲ, ಆ ಅವರು ಆಳುವಂತಹ ಆ ಧರ್ಮಕ್ಕೆ ಸೇರಿಬಿಡ್ತೇವೆ ನಾವು. ಕ್ರಿಶ್ಚಿಯನ್ ಧರ್ಮ ಅಂತ ತಗೊಳ್ಳುವ, ಆ ಮೊದಲು ಯಹೂದಿಗಳದ್ದಾಗಿತ್ತದು. ಇಡೀ ರಾಜ್ಯ ರಾಜ ಎಲ್ಲ ಸೇರುವಾಗ ಅದು ಕ್ರಿಶ್ಚಿಯನ್ ಧರ್ಮವಾಗಿ ಪರಿವರ್ತಿತವಾಯಿತು. ಬೇರೆ ಧರ್ಮಗಳ, ಮುಸ್ಲಿಂ ಧರ್ಮಗಳಿರ್ಬೋದು, ಎಲ್ಲ ಧರ್ಮಗಳನ್ನು ತಗೊಳ್ಬೋದು ನಾವು. ಆದರೆ ಭಾರತ ನೋಡಿ, ಎರಡು ಎರಡು ಸ ತುಂಬ ಇತಿಹಾಸ ಇರತಕ್ಕಂತಹ ಭಾರತ ಇದು. ಬೇರೆ ಕಡೆಯಲ್ಲಿ ಬದುಕುವುದು ಹೇಗೆ ಅಂತ ಹೇಳುವಾಗ ನಾವು ತತ್ವಚಿಂತನೆ ಮಾಡಲಿಕ್ಕೆ ಹೊರಟಂತಹ ದೇಶ. ಹಾಗಾಗಿ ನಮ್ಮಲ್ಲಿ ತತ್ವ ಗಟ್ಟಿತ್ತು. ಆ ಗಟ್ಟಿರುವಂತಹ ತತ್ವದಿಂದ ಎರಡು ಎರಡೂವರೆ ಸಾವಿರ ವರ್ಷ ನಮ್ಮನ್ನು ಆಳಿದವರು ಬೇರೆಯವರಾದರೂ ಸಹ ಇವತ್ತಿಗೂ ಸನಾತನ ಧರ್ಮವೇ ಭಾರತದಲ್ಲಿ ಬಹುತ್ವವನ್ನು ಸಾಧಿಸಿ ಹೇಳಿ ನಮ್ಮ ಎಷ್ಟು ತತ್ವ ಇರ್ಬೋದು ಅಂತ. ಇದನ್ನು ಕಂಡೇ ಗುರುಕುಲ ಪದ್ಧತಿಯ ಶಿಕ್ಷಣ ಬೇಡ ಇವರಿಗೆ, ಇವರು ಅದನ್ನು ಕಲ್ತ್ರೆ ಯಾವತ್ತೂ ನಮ್ಮಲ್ಲಿಗೆ ತಿರುಗುವುದೇ ಇಲ್ಲ ಅಂಥೇಳಿ ಮೆಕ್ಯಾಲೆ ಶಿಕ್ಷಣ ನೀತಿ ಆರಂಭ ಆಯಿತು. ಬೇರೆ ಒಂದು ಶಾಲೆ ಅಂತ ಹುಟ್ಟಿ ಹಾಕಿದರು, ಅದಕ್ಕಿಂತ ಹೊರಗೆ ಅದಿರತಕ್ಕದ್ದು ನಮ್ಮ ದೇವಸ್ಥಾನಗಳ ಅಡಿಯಲ್ಲೆಲ್ಲ, ಗುರುಕುಲಗಳ ದೇವಸ್ಥಾನದ ಅಡಿಯಲ್ಲಿ. ಅದಿಲ್ಲದೆ ಬೇರೆ ಶಿಕ್ಷಣ ಅಂತ ಆರಂಭ ಆಯಿತು. ನಿಧಾನವಾಗಿ ಮನ ಪರಿವರ್ತನೆ ಪರಿವರ್ತನೆ ಅಂತ ಆರಂಭ ಆಗಲಿಕ್ಕೆ ಪ್ರಯತ್ನ ಮಾಡಿದರು, ಆದರೂ ಆಗಲಿಲ್ಲ. ಇವತ್ತಿಗೂ ನಾವೇ ಇದ್ದೇವೆ.
ಈಗ ಹೊಸ್ತು ಹೋಗಿದೆ, ನಿಮ್ಮ ಧರ್ಮ ಸರಿಯಿಲ್ಲ ಅಂತ ಹೇಳಲಿಕ್ಕೆ ಒಂದಷ್ಟು ವಿಷ ಬೀಜ ಹುಟ್ಟಲಿಕ್ಕೆ ಹೊರಟು ಹೊರಟಿದ್ದಾರೆ. ಈಗ ಭಾರತದ ಹಿನ್ ಸನಾತನ ಧರ್ಮದಲ್ಲಿ ಜಾತೀಯತೆ, ಸ್ತ್ರೀ ಸ್ವಾತಂತ್ರ್ಯ ಇಲ್ಲದೇ ಇರುವುದು, ಆದ್ದರಿಂದ ಈ ಧರ್ಮ ಸರಿಯಿಲ್ಲ ಅಂತ ಯೋಚನೆ ಮಾಡುವ, ಒಮ್ಮೆ ಯೋಚನೆ ಮಾಡೋಣ. ಒಂದು ರೀತಿಯಲ್ಲಿ ನಾವು ಗಣಪತಿಯ ವಿಘ್ನ ವಿನಾಯಕನ ಸನ್ನಿಧಿಯಲ್ಲಿ ಒಮ್ಮೆ ಯೋಚನೆ ಮಾಡುವ. ನಮ್ಮಲ್ಲಿ ವರ್ಣಾಶ್ರಮ ಧರ್ಮ ಎನ್ನುವುದು ಬಹಳ ಹಿಂದಿನಿಂದಲೂ ಇತ್ತು, ಇಲ್ಲ ಅಂತ ಹೇಳಲಿಕ್ಕಿಲ್ಲ ನಾವು. ಯಾಕೆ ಹೇಳಿದರೆ ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣ ಕರ್ಮ ವಿಭಾಗಶಃ ಅಂತ ಕೃಷ್ಣನೇ ಹೇಳಿದ್ದಾನೆ. ನಾಲ್ಕು ವರ್ಣ ಅಂತ ಆರಂಭ ಮಾಡಿದ್ದೇವೆ, ನಾಲ್ಕು ವರ್ಮವನ್ನು ಗುಣ ಮತ್ತು ಕರ್ಮಕ್ಕೆ ಸರಿಯಾಗಿ ನಾನೇ ಸೃಷ್ಟಿಸಿದ್ದೇನೆ ಅಂತ. ಆ ಕೃಷ್ಣನನ್ನು ದೇವರು ಅಂತ ಒಪ್ಪಿದರೆ ನಾವು ಅದನ್ನು ಒಪ್ಪಲೇಬೇಕಾಗ್ತದೆ. ರಾಮದೇವರು ಅವರಿಗೆ ಕೊಟ್ಟಂತಹ ರಾಜ್ಯವನ್ನು ಬ್ರಾಹ್ಮಣರಿಗೆ ದಾನ ಮಾಡಿ ಅವರ ಪ್ರತಿನಿಧಿಯಾಗಿ ರಾಜ್ಯ ಆಳ್ತೇನೆ ಅಂತ ಘೋಷಣೆ ಮಾಡಿದ್ನಂತೆ. ಹಾಗಿರುವಾಗ ರಾಮದೇವರು ತಪ್ಪು ಮಾಡಿದ್ದಾರೆ ಅಂತ ಈಗ ಹೇಳಬೇಕಾಗ್ತದೆ. ಅದನ್ನು ಮಾಡಬೇಕು ಅಂತ ಪ್ರಯತ್ನದಲ್ಲಿದ್ದಾರೆ. ಒಮ್ಮೆ ಯೋಚನೆ, ಅದರಲ್ಲಿ ಗುಣ ಕರ್ಮ ವಿಭಾಗಶಃ ಅಂತ ಎರಡು ಉಂಟು, ಕರ್ಮ ಮತ್ತು ಗುಣ. ಕರ್ಮ ಹೇಳಿದರೆ ಅವರ ಮಾಡತಕ್ಕಂತಹ ಹಿಂದಿನಿಂದ ಬಂದಂತಹ ಕ್ರಿಯೆಯಿಂದ ಅವನು ಹುಟ್ಟುವಾಗ ಅವನಿಗೆ ವೈದಿಕವಾದಂತಹ ಮನೆಯಲ್ಲಿ ಹುಟ್ಟಿದ್ದಾನೆ, ಆ ಸಂಸ್ಕಾರ ದುಡಿಯುತ್ತದೆ, ಆದ್ದರಿಂದ ಅವ ಬ್ರಾಹ್ಮಣ ಅವನ ಅಥವಾ ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ. ಇನ್ನೊಂದು ಗುಣ ಅಂತ ಹೇಳಿದಾನಲ್ವ, ಗುಣ ಎನ್ನುವುದು ಕರ್ಮಕ್ಕಿಂತ ಭಿನ್ನವಾದದ್ದೇ. ಎರಡು ರೀತಿಯಲ್ಲಿ ವಿಭಾಗ ಮಾಡಿದ್ದೇನೆ ಅಂತ. ಗುಣವಾಗಿ ವಿಭಾಗವಾಗತಕ್ಕಂತಹ ಬ್ರಾಹ್ಮಣ್ಯ ಎನ್ನುವುದು ಮತ್ತೊಂದಿದೆ ಅಂತ ತೋರಿಸಿದಾಗ ಆಯಿತು. ಹಾಗಾಗಿ ವಿಶ್ವಾಮಿತ್ರರು ಬ್ರಾಹ್ಮಣರಾದರು. ಜಬಾಲ ಅಂತ ಒಬ್ಬ ಋಷಿ ಇದ್ದ, ಅವ ಬ್ರಾಹ್ಮಣನಲ್ಲ, ಕ್ಷ ಕ್ಷತ್ರಿಯನಲ್ಲ, ವೈಶ್ಯನಲ್ಲ, ಶೂದ್ರ. ಅವ ಬ್ರಾಹ್ಮಣ್ಯವನ್ನು ಪಡ್ಕೊಂಡು ಅವ ಋಷಿ ಅಂತ ಕಲ್ಪಿಸಲ್ಪಟ್ಟ. ಧರ್ಮವ್ಯಾಧ, ಅವ ಕಾಡಲ್ಲೇ ಇದ್ದವ, ಅವಾಗ ಬೇಡ. ಆದರೆ ಅವ ಬ್ರಾಹ್ಮಣನಿಗೆ ಉಪದೇಶ ಮಾಡುವಷ್ಟು ಎತ್ತರಕ್ಕೇರಿದ. ಅವನನ್ನೆಲ್ಲ ನಾವು ನಮ್ಮ ವಿಭೂತಿ ಪುರುಷರು ಅಂತ ಒಪ್ಪಿದ್ದೇವೆ. ರಾಮನು ಬ್ರಾಹ್ಮಣ ಅಲ್ಲ, ಕೃಷ್ಣನು ಬ್ರಾಹ್ಮಣ ಅಲ್ಲ, ಆದರೂ ನಾವು ಪೂಜೆ ಮಾಡ್ತೇವೆ. ಯಾಕೆ ಅಂತ ಹೇಳಿದರೆ ಗುಣಗಳಿಂದ ಅಂತ. ಮಧ್ವಾಚಾರ್ಯರು ಅದನ್ನು ಬಹಳ ಸುಂದರವಾಗಿ ಅದಕ್ಕೆ ವ್ಯಾಖ್ಯಾನ ಬರುವಾಗ ಬರೆದರು. ಅಧಿಕಾಹ ಗುಣಾಹ ಶೂದ್ರೇ ಬ್ರಾಹ್ಮಣೇತ್ಯಭಿಧೀಯತೆ ಬ್ರಾಹ್ಮಣಾಹ ನ್ಯೂನಗುಣಕಾಹ ಶೂದ್ರ ಇತ್ಯೇವ ನಿಶ್ಚಯ ಅಂತ. ಒಳ್ಳೆಯ ಗುಣ ಶೂದ್ರಲ್ಲಿದ್ದರೆ ಅವನನ್ನು ಬ್ರಾಹ್ಮಣ ಅಂತ ತಿಳ್ಕೊಳ್ಬೇಕು, ಬ್ರಾಹ್ಮಣರಲ್ಲಿ ಒಳ್ಳೆಯ ಗುಣ ಇದ್ದರೆ ಅವನು ಶೂದ್ರನೇ ಅಂತ ಮಧ್ವಾಚಾರ್ಯರ ವ್ಯಾಖ್ಯಾನ. ಹಾಗಾಗಿ ಪ್ರತಿಯೊಬ್ಬನಿಗೂ ಸಹ ಅವರವರ ಸಂಸ್ಕಾರದಿಂದಾಗಿ ಅವರವರ ವೃತ್ತಿಯಿಂದಾಗಿ ದೇವರನ್ನು ಕಾಣಲಿಕ್ಕೆ ಹೇಳಿಕೊಡಬೇಕು ಅಂತ ಇಡೀ ಭಗವದ್ಗೀತೆಗೆ ಒಂದು ಅರ್ಥ ಬರ್ತಾರೆ. ಸ್ವವಿಹಿತ ವೃತ್ತಿಯ ಭಕ್ತಿಯ ಭಗವದ್ ಆರಾಧನಮೇವ ತರಂ ಪರಮೋ ಧರ್ಮ. ಅವನಿಗೆ ಹೇಳಲ್ಪಟ್ಟಂತಹ ವೃತ್ತಿ ಅಂತ ಏನುಂಟು ಆ ವೃತ್ತಿಯನ್ನೇ ಭಕ್ತಿಯಿಂದಾಗಿ ದೇವರ ಇದು ಆರಾಧನೆ ಅಂತ ಮಾಡಿದರೆ ಅವನಿಗೆ ಮೋಕ್ಷ ಸಿಗ್ತದೆ ಅಂತ, ಧರ್ಮವ್ಯಾಧನೆ ಸಿಕ್ಕಿದ್ದ ಹಾಗೆ. ಅಷ್ಟು ದೊಡ್ಡದಾದಂತಹ ಧರ್ಮದೊಳಗೆ ನಾವಿದ್ದೇವೆ. ವಾದಿರಾಜ ಗುರು ಸಾರ್ವಭೌಮರು ಅವರದ್ದಾದಂತಹ ಎಲ್ಲ ಕೃತಿಗಳನ್ನು ಮಾಡುವಾಗ ಪ್ರತಿಯೊಬ್ಬನೂ ದೇವರ ಸ್ಮರಣೆ ಮಾಡಬೇಕು. ಹಾಗೆ ಸಂಸ್ಕೃತದಲ್ಲಿ ಮಾತ್ರ ಉಳಿಬಾರ್ದು, ಕನ್ನಡದಲ್ಲಿ ಉಳಿಬೇಕು ಅಂತ ಲಕ್ಷ್ಮೀ ಶೋಭಾನ ಇತ್ಯಾದಿ ತುಂಬ ಮಾಡಿದ್ದಾರೆ. ಬರೀ ನಾನು ಒಂದು ಉದಾಹರಣೆ ಮಾತ್ರ ಕೊಟ್ಟದ್ದು, ಅವರು ಮಾತ್ರ ಮಾಡಿದ್ದಲ್ಲ, ತುಂಬ ಜನ ಮಾಡಿದ್ದಾರೆ. ನಮ್ಮ ತುಳುನಾಡು, ನಮ್ಮ ಈಚೆ ಚಂದ್ರಗಿರಿಯಿಂದ ಆಚೆ ತುಳುನಾಡು ಅಂತ, ಆ ತುಳುನಾಡು ತುಳುವಿನಲ್ಲಿ ಒಂದಷ್ಟು ಪದ್ಯಗಳನ್ನು ಬರೆದಿದ್ದಾರೆ. ಪಂಚಮರು ಅಂತ ಹೇಳಿ ದಲಿತರು ಅಂತ ಏನು ಹೇಳ್ತೇವೆ, ಅವರಿಗಾಗಿಯೇ ಲೇ ಲೇ ಲೇಗ ಅಂತ ದಶಾವತಾರ ಸ್ತುತಿ ಮಾಡಿದ್ದಾರೆ. ಅವರು ದೇವರ ಸ್ಮರಣೆ ಮಾಡಬೇಕು ಅಂತ. ರಾಘವೇಂದ್ರ ಸ್ವಾಮಿಗಳು ಒಬ್ಬ ಶೂದ್ರನಿಂದ ಸಾಸಿವೆ ಗಿಡ ಅಂತ ತಗೊಂಡ್ರು ಅಂತ ನಾವು ಕಥೆ ಸಿಗ್ತದೆ. ಆದ್ದರಿಂದ ದ್ವಿದಳ ವ್ರತವಿದ್ದರೂ ಸಹ ಮಂತ್ರಾಲಯ ಮಠದವರಿಗೆ ಸಾಸಿವೆ ಆಗ್ತದೆ ಅವರಿಗೆ ಆ ಸಮಯದಲ್ಲಿ. ಯಾಕೆ ಹೇಳಿದರೆ ಮಂತ್ರಾಲಯ ಸ್ವಾಮಿಗಳು ತೆಗೆದು ತೆಗೆದುಕೊಂಡಂತಹ ದ್ಯೋತಕವಾಗಿ ಅದನ್ನು ಉಪಯೋಗಿಸ್ತಾರೆ. ಹಾಗಿರುವಾಗ ಇತ್ತ ಈಗ ಬೆಳೆಸಿದ್ದಾರೆ, ನಮ್ಮನ್ನು ಅದೇ ರೀತಿಯಾಗಿ ಬೆಳೆಸಿದ್ದಾರೆ. ಈಗ ನಾವು ಹೇಳಿದಂತಹ ವಾಕ್ಯಗಳನ್ನು ಹೇಳಿದರೆ ಮಿಸ್ಯೂಸ್ ಆಗ್ಬೋದು, ಅದು ಬೇರೆ ವಿಷಯ. ಆದರೆ ಮಿಸ್ಯೂಸ್ ಆಗದಾಗ ನೋಡ್ಕೊಳ್ಳುವಂಥದ್ದು ನಮ್ಮ ಹೊಣೆಗಾರಿಕೆ. ಆದ್ದರಿಂದ ನಾವು ಅದನ್ನು ಹೇಳಲೇಬೇಕು. ನಮ್ಮ ಊರಲ್ಲಿ ವಿಶೇಷವಾಗಿ ನಾವು ದೈವಾರಾಧನೆ ಮಾಡ್ತೇವೆ, ಭೂತಗಳ ಆರಾಧನೆ ಮಾಡ್ತೇವೆ. ಬ್ರಾಹ್ಮಣರು ಮಾಡ್ತಾರೆ, ಉಳಿದವರು ಮಾಡ್ತಾರೆ. ಅದಕ್ಕೆ ಕೋಲ ಕಟ್ಟುವವರು ಅಂತಿದ್ದಾರೆ. ಅವರು ಕೊಟ್ಟುವವರು ಕಟ್ಟುವವರು ಯಾವ ಜಾತಿ? ಈಗಿನ ಹೇಳುವವರಕ್ಕ ಪರಿಶಿಷ್ಟ ಜಾತಿಗೆ ಸೇರಿದವರು. ನಾವು ತುಂಬ ತುಳಿತಕ್ಕೊಳಗಾಗಿದ್ದರು ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಅವರು ಹೇಳಿದ್ದನ್ನು ನಾವು ಬ್ರಾಹ್ಮಣರು ಸಹ ದೈವ ಹೇಳಿದ್ದು ಅಂತ ನಾವು ಸ್ವೀಕರಿಸ್ತೇವೆ. ಇದು ನಮ್ಮ ಸಂಸ್ಕೃತಿಯಾಗಿತ್ತು. ಸ್ತ್ರೀಗೆ ಅತ್ಯಂತ ಹೆಚ್ಚು ಸ್ವಾತಂತ್ರ್ಯವನ್ನು ಕೊಟ್ಟಂತಹ ಧರ್ಮ ಇದ್ರೆ ನಮ್ಮದು. ನ ಸ್ತ್ರೀ ಸ್ವಾತಂತ್ರ್ಯಮರ್ಹತಿ ಅಂತ ಮನು ಹೇಳಿದ ಅಂತ ಹೇಳುವ ದೃಷ್ಟಿಗೋಸ್ಕರ ಆ ಮನುವಿನ ಪುಸ್ ಪುಸ್ತಕವನ್ನು ಹೊತ್ತಿಸಿ ಹಾಕ್ತಾರೆ. ಮನು ಪುಸ್ತಕ ಹೊತ್ತಬಹುದು, ಸ್ಮೃತಿ ಹೇಗೆ ಹೋಗುದು? ಸ್ಮೃತಿ ಹೇಳುವುದು ನೆನಪಲ್ಲಿರುವುದಲ್ಲ, ಸ್ಮೃತಿ ಹೇಳುವುದಕ್ಕೆ ಹೆಸರು ಅದಲ್ವಾ? ಏನು ಹೇಳಿದ್ದಾರೆ ಅಲ್ಲಿ? ಸಣ್ಣ ಮಗು ಇರುವಾಗ ಆವಾಗ ಆ ಹೆಣ್ಣನ್ನು ತಂದೆ ನೋಡ್ಕೊಳ್ಬೇಕು. ಪಿತಾ ರಕ್ಷತಿ ಕೌಮಾರ್ಯೇ, ಭರ್ತಾ ರಕ್ಷತಿ ಯೌವನೆ. ಮದುವೆ ಆದ ಮೇಲೆ ಗಂಡ ನೋಡ್ಕೊಳ್ಬೇಕು. ರಕ್ಷಂತಿ ಸ್ಥವಿರೇ ಪುತ್ರಾಹ, ಸಣ್ಣ ಮುದುಕಿಯಾಗುವಾಗ ಮಕ್ಕಳು ನೋಡಬೇಕು, ವೃದ್ಧಾಶ್ರಮದವರಲ್ಲ, ಮಕ್ಕಳು ನೋಡ್ಕೊಳ್ಬೇಕು. ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ, ಸ್ವಾತಂತ್ರ್ಯ ಇಲ್ಲ ಅವಳಿಗೆ ಅಂತ. ಸ್ವಾತಂತ್ರ್ಯ ಹೇಳಿದರೆ ಇಂಡಿಪೆಂಡೆನ್ಸ್ ಅಂತ ಅರ್ಥ ಸಿಕ್ಕಿದ್ದೆ ನಮ್ಮ ಲಾಸ್, ನಮಗೆ ದೊಡ್ಡ ಲಾಸ್. ಇಂಡಿಪೆಂಡೆನ್ಸ್ ಹೇಳಿದರೆ ಸ್ವಾತಂತ್ರ್ಯ ಅಲ್ಲ, ನೆನಪಲ್ಲಿ ಇಟ್ಕೊಳ್ಬೇಕು. ಅದು ಇಂಗ್ಲೀಷ್ ಶಬ್ದವನ್ನು ತಗೊಂಡು ಸ್ವಾತಂತ್ರ್ಯ ದಿನಾಚರಣೆ ಅಂತ ನಾವು ಆಚರಣೆ ಮಾಡ್ತೇವೆ, ಅಲ್ಲಿ ಇಂಡಿಪೆಂಡೆನ್ಸ್ ಡೇ ಅಂತ ಹೇಳ್ತೇವೆ. ಇಂಡಿಪೆಂಡೆನ್ಸ್ ಹೇಳಿದ್ರೆ ಏನು? ಡಿಪೆಂಡೆನ್ಸ್ ಅಲ್ಲದೇ ಇರುವಂಥದ್ದು. ಬ್ರಿಟಿಷರಿಗೊಂದು ಇದಿತ್ತು, ಅವರು ಯಾವಾಗಲೂ ಅವರಲ್ಲಿ ಎರಡೇ ವಿಭಾಗ ಇದ್ದದ್ದು, ಡಿಪೆಂಡೆಂಟ್, ಇಂಡಿಪೆಂಡೆಂಟ್. ಡಿಪೆಂಡೆಂಟ್ ಹೇಳಿದರೆ ಗುಲಾಮರು, ಕ್ರಯಕ್ಕೆ ಕೊಟ್ಟು ತಗೊಳ್ಳೋದು. ನಾವು ದನ ಕರು ನಾಯಿ ತಗೊಂಡಾಗೆ ಕ್ರಯಕ್ಕೆ ಕೊಟ್ಟು ತಗೊಳ್ಳೋದು. ಅವ ಸಾಯುವವರೆಗೆ ಮನೆಯಲ್ಲಿ ಜೀತದ ಆಳು ಆಗಿರ್ತಾನೆ, ಅವ ಡಿಪೆಂಡೆಂಟ್. ಜಮೀನ್ದಾರರು ಇಂಡಿಪೆಂಡೆಂಟ್. ಹಾಗಾಗಿ ಇಂಡಿಪೆಂಡೆನ್ಸ್ ನಮ್ಗೆ ಕೊಟ್ಟರು ಅಂತ, ಅಷ್ಟವರೆಗೆ ನಾವು ಗುಲಾಮರಿದ್ದರು ಅಂತ ಅವರ ಅರ್ಥ. ಆ ಅರ್ಥದಲ್ಲಿ ಹೇಳಿದ್ದವರು. ಸ್ವಾತಂತ್ರ್ಯ ಹೇಳಿದರೆ ಆಗಲ್ಲ, ಸೆಲ್ಫ್ ಟೆಕ್ನಾಲಜಿ.
ಟೆಕ್ನಾಲಜಿ ಅನ್ನೋದಕ್ಕೆ ತಂತ್ರ ಅಂತ ಹೇಳೋದು, ತಂತ್ರಗಾರಿಕೆ ಅಂತ. ಸೆಲ್ಫ್ ಟೆಕ್ನಾಲಜಿ ಅದು ಸ್ವಾತಂತ್ರ್ಯ. ಅದು ಯಾವುದ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ಹೇಳಿದ್ದು ಅಂತ ಕೇಳಿದರೆ ಅವರ ರಕ್ಷಣೆಯ ವಿಷಯದಲ್ಲಿ. ಈಗಲೂ ಹೆಣ್ಣು ಮಕ್ಕಳು ಅಬಲೆಯರು, ಆದ್ದರಿಂದಲೇ ನಿರ್ಭಯ ಅಲ್ಲಿ ಅಲ್ಲಿ ಅದಕ್ಕೆ ಫೋಕ್ಸೋ ಎಲ್ಲ ಕಾಯ್ದೆ ಬರಬೇಕಾದ ಅದರಿಂದ, ಇಲ್ಲದ್ರೆ ಬರಬೇಕಾದ ಅಗತ್ಯ ಇರಲ್ಲ. ಫೋಕ್ಸೋ ಕಾಯ್ದೆ ಯಾಕೆ ಬಂತು? ಅವರು ಅಬಲೆಯಲಾದದ್ರಿಂದ ಅವರ ರಕ್ಷಣೆಗೆ ನಾವು ಕಟಿ ಕಟಿಬದ್ಧರಾಗಬೇಕು ಅಂತ ಸರ್ಕಾರ ಮಾಡಿದ್ದು ಒಂದು ಕಾನೂನು. ಹಾಗೇ ಹಿಂದೆ ಹೇಳಿದ್ದು, ಸಣ್ಣ ಮಗು ಇರುವಾಗ ತಾಯಿ ಗಂಡ ತಂದೆ ನೋಡಬೇಕು. ಶಾಸ್ತ್ರ ಹೇಳುವುದಾದರೆ ಎರಡೇ ಕೆಲಸ ಅದಕ್ಕೆ ಶಾಸ್ತ್ರಕ್ಕೆ, ಬಹುದು ಅಂತ ಹೇಳುವುದಿಲ್ಲ, ಅದು ಒಂದಾ ಮಾಡಬೇಕು, ಇಲ್ಲದ್ರೆ ಮಾಡಕೂಡದು. ವಿಧಿ ನಿಷೇಧ ಅನ್ಯತರದ್ದು ವಾಕ್ಯಂ ಅಂತ, ಒಂದ ವಿಧಿ ಅಥವಾ ನಿಷೇಧ, ಎರಡು ಹೇಳಲಿಕ್ಕಿರೋದು. ಆಗ ವಿಧಿ ಹೇಳಿದ್ದಾರೆ, ಸಣ್ಣ ಮಗು ಇರುವಾಗ ತಂದೆ ನೋಡ್ತಾನೆ, ನೋಡಿ ನೋಡತಕ್ಕದ್ದು. ಮದುವೆ ಆದ ಮೇಲೆ ಗಂಡ ಅವಳನ್ನು ರಕ್ಷಣೆಗಾಗಿ ಇರ್ತಾನೆ, ಹೇಳಿದೆ ಇರತಕ್ಕದ್ದು. ಕೊನೆಯ ಕಾಲದಲ್ಲಿ ಮಕ್ಕಳು ನೋಡಬೇಕು, ನೋಡಬೇಕಲ್ಲ, ನೋಡತಕ್ಕದ್ದು ಅಂತ ಅರ್ಥ. ಆ ಸಂದರ್ಭವನ್ನು ಹೇಳ್ತಾ ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಅಂತ ವಾಕ್ಯವನ್ನು ಹೇಳಿದರೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಮನು ಹೇಳಿದ ವಾಕ್ಯಕ್ಕೆ ಏನರ್ಥ? ಎಲ್ಲಿ ಹೆಣ್ಣು ಮಕ್ಕಳು ಸಂತೋಷದಿಂದ ಮನೆಯಲ್ಲಿ ಒಬ್ಬರು ಪೂಜ್ಯ ಭಾವನೆಯಿಂದ ನೋಡಲ್ಪಡ್ತಾರೋ ಅಲ್ಲಿ ದೇವತೆಗಳೆಲ್ಲ ಕುಣಿತಾರೆ ಅಂತ ನಮ್ಮ ಧರ್ಮದಲ್ಲೇ ಇದೆ. ಅದು ದ್ವೈತಾದ್ವೈತ ವಿಶಿಷ್ಟಾದ್ವೈತ ಯಾವ ಧರ್ಮವೇ ತಗೊಳ್ಳುವ. ಸ್ವಾಮಿಗಳಾಗ್ತಾರೆ, ಸ್ವಾಮಿಗಳಾದ ಮೇಲೆ ತಂದೆಗೆ ನಮಸ್ಕಾರ ಮಾಡಲಿಕ್ಕಿಲ್ಲ. ಸ್ವಾಮಿಗಳಾದ ಮೇಲೆಲ್ಲ ಅವರಿಗೆ ಆತ್ಮಶ್ರಾದ್ದ, ತಂದೆಗೆ ಶ್ರಾದ್ದ ಮಾಡಿಯೇ ಸ್ವಾಮಿಗಳಾದದ್ದು. ಆದರೆ ಸ್ವಾಮಿಗಳಾದ ಮೇಲೂ ತಾಯಿಗೆ ನಮಸ್ಕಾರ ಮಾಡಲೇಬೇಕು, ತಾಯಿಯ ಸಂಬಂಧ ಹೋಗೋದಿಲ್ಲ. ಅಂತಹ ವಿಶೇಷವಾದಂತಹ ಸನಾತನ ಧರ್ಮವನ್ನು ಒಡೆಯುವುದಕ್ಕೋಸ್ಕರ ಯಾವುದಾದ್ರೂ ಒಂದು ರೂಪವನ್ನು ಕಟ್ತಾರೆ. ಸ್ವಲ್ಪ ಬಾಲಚಂದ್ರರಲ್ಲಿ ಕೋಪ, ದೇವರಲ್ಲೆಲ್ಲ ಬಾಲಚಂದ್ರರಲ್ಲಿ ಕೋಪ ಬಂತು ಅಂತಾದರೆ ಅದು ಅಲ್ಲಿದ್ದದ್ದು ಗಣಪತಿ ಅಲ್ಲ, ಅಲ್ಲಿ ಇನ್ನೊಂದು ಅಂತ ಒಂದು ಕಥೆ ಕಟ್ಟಲಿಕ್ಕೆ ಹೊರಡ್ತಾರೆ. ಶಿಲ್ಪಶಾಸ್ತ್ರದಲ್ಲಿ ಹಾಗುಂಟು ಅಂತ, ಉಡುಪಿಯ ಕೃಷ್ಣದೇವರಲ್ಲ ಅದು ಸುಬ್ರಹ್ಮಣ್ಯ ಅಂತ, ತಿರುಪತಿ ವೆಂಕಟೇಶ್ವರಲ್ಲ ಅದು ಕಾಳಿ. ಹೇಳಿದರೆ ಸುಲಭ ಆಯ್ತಲ್ಲ. ಆಗ ಕಾಳಿಯ ಭಕ್ತರು ಏನು ಮಾಡ್ತಾರೆ, ಸುಬ್ರ ಈ ವೆಂಕಟೇಶ್ವರನ್ನು ದ್ವೇಷಿಸಲಿಕ್ಕೆ ಶುರು ಮಾಡ್ತಾರೆ. ಹೀಗೆ ನಮ್ಮ ಧರ್ಮವನ್ನು ಒಡೆಯುವಂತಹ ಅಪೂರ್ಣ ನಮ್ಮ ಕಟೀಲಲ್ಲಿ ಉಂಟು, ನಾನು ಹೇಳಲಿಲ್ಲ ಅಷ್ಟೇ, ಎಲ್ಲ ಕಡೆಯಲ್ಲಿ ಉಂಟು ಅದು, ಇಲ್ಲಿ ಉಂಟೇನೋ ಗೊತ್ತಿಲ್ಲ. ಈ ರೀತಿಯಾಗಿ ವಿಭಾಗ ಮಾಡಿಕೊಂಡು ನಮ್ಮನ್ನು ಒಡಿಲಿಕ್ಕೆ ಒಂದು ಪಂಗಡ ಸಿದ್ಧ ಆಗ್ತದೆ. ಕೆಲವು ಕ್ಷೇತ್ರದ ಕುರಿತಾಗಿ ಅಪಪ್ರಚಾರಕ್ಕೆ ಹೊರಡ್ತಾರೆ. ಹಾಗಾಗಿ ನಾವೆಲ್ಲ ಒಟ್ಟಾಗಬೇಕು. ಹೇಗೆ ಗಣಪತಿ ಎನ್ನುವಂತಹ ಒಬ್ಬ ದೇವರಿಗೆ ಎಲ್ಲಿಯೂ ನಮ್ಮ ಪೂಜೆ ಮಾಡಲಿಕ್ಕೆ ವಿಮತಿ ಇಲ್ವೋ, ಹಾಗೆ ನಮ್ಮ ಧರ್ಮದಲ್ಲಿ ಅಂತಹ ಬೇಡವಾದದ್ದಕ್ಕೆ ಎಲ್ಲಿಯೂ ನಮ್ಮಲ್ಲಿ ಅವಕಾಶ ಇಲ್ಲ. ಆದ್ದರಿಂದ ನಮ್ಮ ಧರ್ಮ, ನಮ್ಮ ಆಚಾರ ಪ್ರಭವೋ ಧರ್ಮ, ಕೃಷ್ಣ ಹೇಳಿದ ಹಾಗೆ ಆಚಾರವೇ ಪ್ರಥಮವಾದಂತಹ ಧರ್ಮ. ಆಚರಣೆ ನಡ್ಕೊಂಡು ಹೋಗೋ ದಾರಿ ನಮ್ಮದು. ಹೇಗೆ ಮೊದಲು ಹೀಗೆ ಹೋಗಿದ್ರು, ಪೇಜಾವರ ಸ್ವಾಮಿಗಳು ಹಾಗೆ ಮಾಡಲಿಲ್ಲ.
ಮತ್ತು ಶೃಂಗೇರಿ ಸ್ವಾಮಿಗಳು ಹಾಗೆ ಮಾಡಲಿಲ್ಲ, ರಾಮಚಂದ್ರಾಪುರ ಮಠದ ಸ್ವಾಮಿಗಳು ಹಾಗೆ ಮಾಡಲಿಲ್ಲ, ಆದ್ದರಿಂದ ನಾವು ಹಾಗೆ ಮಾಡಬಾರ್ದು. ಹೀಗೆ ನಿರ್ಣಯ. ಈ ಒಂದು ವ್ಯವಸ್ಥೆಗೋಸ್ಕರ ನಾವು ಈ ರೀತಿಯಾಗಿ ಮುಂದುವರಿಯತಕ್ಕಂತಹ ವಿಶಿಷ್ಟವಾದಂತಹ ಸಂಪ್ರದಾಯವನ್ನು ನಾವು ರೂಢಿಸಿಕೊಂಡವರು. ಹಾಗಾಗಿ ಯಾರೋ ಒಬ್ಬರು ನಾಲ್ಕು ಈಗಿನವರು ಹೇಳಿದ್ದು ಅಂತ ಅವ್ರಿಗೆ ತಿಳ್ಕೊಂಡು ಹೇಳಿದ್ದಲ್ಲ. ಆದ್ದರಿಂದ ತಿಳ್ಕೊಂಡು ಹೇಳುವವರನ್ನು ಮಾತ್ರ ನಾವು ಕೇಳೋಣ ಅಂತ ಹೇಳ್ತಾ ದೇವರಲ್ಲಿ ಕೇಳುವುದು. ಹೀಗೆ ವಿಘ್ನವನ್ನು ತರಲಿಕ್ಕೆ ಒಂದಷ್ಟು ಜನ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಟ್ಟಿಯಂಗಡಿ ವಿನಾಯಕನಲ್ಲಿ ವಿಶೇಷವಾಗಿ ನಮ್ಮ ಪ್ರಾರ್ಥನೆ ಏನು ಹೇಳಿದರೆ, ನಿಮ್ಮನ್ನು ವೃದ್ಧನಾದಂತಹ ನಿನ್ನನ್ನು ಪುನಃ ಒಮ್ಮೆ ಬಾಲಕನನ್ನಾಗಿ ಮಾಡಿದ್ದಾರೆ. ಹೇಳಿದರೆ ಹೊಸದಾದ ಗರ್ಭಗುಡಿ ಅದೊಂದು ದೇವತೆಯ ಸ್ವರೂಪ ಅಂತ ನಮ್ಮ ಚಿಂತನೆ. ಹಾಗಾಗಿ ಒಮ್ಮೆ ಬಾಲಕನನ್ನಾಗಿ ಮಾಡಿದ್ದಾರೆ. ಯಾಕೆ ಹೇಳಿದರೆ ಬಾಲಕ ಹೇಳಿದರೆ ಸಣ್ಣ ಮಗು ಅಂತ ಹೇಳಿ ಎಲ್ಲರೂ ತಪ್ಪು ಹೇಳಿದರೂ ಸರಿ ಅಂತ ತಿಳ್ಕೊಳ್ತಾರೆ ಅಂತೆ. ಹಾಗೆ ಅವರು ಇವರಿಗೆಲ್ಲರಿಗೂ ಒಳ್ಳೆಯ ಬುದ್ಧಿ ಕೊಡುವ ದೇವರೇ, ಕೊಡುವ ಮೂಲಕವಾಗಿ ಇಂತಹ ಕಾಪಟ್ಯದ ವಿಘ್ನಗಳಿಗೆ ಪೂರ್ಣ ವಿರಾಮವನ್ನು ಹಾಕಿಸು, ಎಲ್ಲರಿಗೂ ಸದ್ಬುದ್ಧಿಯನ್ನು ಕೊಡಲು. ಯಾಕಂದರೆ ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನಲ್ಲ ಅಂದ್ರೆ ರಾಶಿ ವಿದ್ಯೆ ಅವನಲ್ಲೇ ಉಂಟು. ಆದ್ದರಿಂದ ಭ್ರಮೆಗೊಳಗಾಗದಂತೆ ನಮ್ಮನ್ನು ಸದಾ ಎಚ್ಚರಿಸ್ತಾ ಇರು. ಆ ಮೂಲಕವಾಗಿ ವಿಘ್ನವನ್ನು ನಿವಾರಣೆ ಮಾಡುವ ಮೂಲಕವಾಗಿ, ವಿಘ್ನದ ಸಮೂಹಗಳನ್ನು ಇಲ್ಲವಾಗಿಸುವ ಮೂಲಕವಾಗಿ ನಮ್ಮ ಧರ್ಮ ಇನ್ನೂ ಸಹಸ್ರ ಸಹಸ್ರ ವರ್ಷಗಳಾದರೂ ಸಹ ಬಹುಮತದಿಂದ ಉಳಿಯುವ ಹಾಗೆ ಮಾಡುವಂಥ ದೇವರಲ್ಲಿ ಕೇಳ್ತಾ, ಅಂತಹ ಯೋಗ್ಯತೆಯನ್ನು ಪಸರಿಸುವಲ್ಲಿ ನಮಗೆಲ್ಲರಿಗೂ, ನಿಮ್ಮನ್ನು ಸೇರಿಸಿ ಹೇಳೋದು, ಆ ದೇವರು ಸಾಮರ್ಥ್ಯವನ್ನು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜಗದಂಬಾರ್ಪಣಮಸ್ತು.
ಇದುವರೆಗೂ ಶುಭಾಶಂಸನೆಯ ನುಡಿಗಳನ್ನಾಡಿದ ಶ್ರೀ.